ಎಲ್ಲರಿಗೂ ನಮಸ್ಕಾರ. ಮತ್ತೆ ನಿಮಗೆಲ್ಲ ಅಜ್ಜಿ ಹೇಳಿದ ಕತೆಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ ಕತೆ ನಿಮಗೆಲ್ಲ ತುಂಬ ಇಷ್ಟ ಆಯಿತು ಅಂತ ನಮಗೆ ತಿಳಿಸಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಹಾಗೂ ನಿಮ್ಮ ಮಕ್ಕಳಿಗೆ ನಮ್ಮ ಕತೆಗಳು ತುಂಬ ಉಪಯುಕ್ತವಾಗಿದೆ ಅನ್ನೋದನ್ನು ಕೇಳಿ ನಮ್ಮ ಶ್ರಮಕ್ಕೆ ಒಂದು ಪ್ರತಿಫಲ ಸಿಕ್ಕ ಖುಷಿ ನಮಗೆಲ್ಲ ಆಯಿತು. ಇದುವರೆಗೆ ನಾವು Bedtime stories, scary stories, ಹಬ್ಬದ ಹಿಂದಿನ ಕತೆ, ಪಂಚತಂತ್ರ ಕತೆಗಳು ಹಾಗೂ ಅಕ್ಬರ್ ಮತ್ತು ಬೀರ್ಬಲ್ನ ಕತೆಗಳನ್ನ ಹೇಳಿದ್ದೀವಿ. ಇಷ್ಟರಲ್ಲಿ ನಿಮಗೆ ಅಚ್ಚುಮೆಚ್ಚಾದ ಕಥಾ ಸರಣಿ ಯಾವುದು, ಹಾಗೆ ಮುಂದೆ ಬೇರೆ ಯಾವ ಕತೆಗಳನ್ನ ಕೇಳೋಕೆ ಇಷ್ಟಪಡ್ತೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ನಿಮಗೆ ಇಷ್ಟ ಆಗೋ ಕತೆಗಳನ್ನ ಅದ್ಭುತವಾಗಿ ನಿಮ್ಮ ಮುಂದೆ ತರೋದಕ್ಕೆ ನಾವು ಪ್ರಯತ್ನವನ್ನ ಮಾಡ್ತೀವಿ. ನಿಮ್ಮ ಪ್ರೀತಿ ಹೀಗೆ ಇರಲಿ. ನಮ್ಮ ಇಡೀ ಅಜ್ಜಿ ಹೇಳಿದ ಕತೆಗಳು ಯೂಟ್ಯೂಬ್ ಚಾನೆಲ್ನ ತಂಡದಿಂದ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಇವತ್ತು ಒಂದು ಮುಖ್ಯವಾಗಿರೋ ಜೀವನದ ಪಾಠದ ಬಗ್ಗೆ ಒಂದು ಕಥೆಯನ್ನ ಕೇಳೋಣ. ತಮಾಷೆ ಮಾಡೋದು, ನಗಿಸೋದು ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಆದರೆ ನಾವು ಮಾಡೋ ತಮಾಷೆ ಇನ್ನೊಬ್ರ ಮನಸ್ಸಿಗೆ ನೋವನ್ನ ಉಂಟು ಮಾಡಬಾರ್ದು. ಇವತ್ತು ನಾನು ಹೇಳ್ತಿರೋ ಕತೆ ಇದೇ ವಿಷಯದ ಬಗ್ಗೆ. ಹಾಗಾದ್ರೆ ಕಥೆಯನ್ನ ಶುರು ಮಾಡೋಣ. ಒಂದು ಹಳ್ಳಿ ಇತ್ತು. ಅಲ್ಲಿ ಮೂರು ಹುಡುಗರು ಇದ್ರು, ರಾಜು, ಗಣೇಶ್ ಮತ್ತೆ ಚಿನ್ನು ಅಂತ. ಅವ್ರ ಮೂರು ಜನ ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರು. ಬಾಲ್ಯದಲ್ಲಿ ಸ್ವಲ್ಪ ತಮಾಷೆ ಮಾಡೋದು ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಆದರೆ ಇವರ ತಮಾಷೆಗಳು ಬೆಲೆ ಕಟ್ಟಿಸೋ ಹಾಗೆ ಆಗ್ತಿತ್ತು ಅಂತ ಅವರಿಗೂ ಕೂಡ ಗೊತ್ತಿರಲಿಲ್ಲ. ಅದೇ ಊರಲ್ಲಿ ಒಬ್ರು ಅಜ್ಜಿ ಜಾನಕಿ ಅಂತ ವಾಸ ಮಾಡ್ತಾ ಇದ್ರು. ಅವರಿಗೆ ಮನೆಯವರು ಅಂತ ಹೇಳ್ಕೊಳ್ಳೋಕೆ ಯಾರೂ ಇರಲಿಲ್ಲ. ಅಜ್ಜಿ ಒಬ್ಬರೇ ಮನೆಯಲ್ಲಿ ವಾಸ ಮಾಡ್ತಿದ್ರು. ಅವರು ಪ್ರತಿ ಬೆಳಗ್ಗೆ ಹಳ್ಳಿಯ ದಾರಿ ಪಕ್ಕದಲ್ಲಿರೋ ನೀರಿನ ಹೊಂಡದ ಹತ್ರ ಕೂತ್ಕೊಂಡು ಹಕ್ಕಿಗಳಿಗೆ ಆಹಾರವನ್ನ ಹಾಕ್ತಾ ಕಾಲ ಕಳೀತಾ ಇದ್ರು. ಅವರು ಒಬ್ಬರೇ ಇದ್ದಿದ್ದನ್ನ ನೋಡಿ ಮಕ್ಕಳು ಅವರ ಜೊತೆ ಯಾವಾಗಲೂ ತಮಾಷೆ ಮಾಡ್ತಾ ಇದ್ರು. ಅವ್ರನ್ನ ಕಾಡ್ಸೋದು, ರೇಗ್ಸೋದು, ಅವ್ರ ಜೊತೆ ಆಟ ಆಡೋದು ಇದೇ ಮಾಡ್ತಿದ್ರು. ಜಾನಕಿ ಭೂತ ಅಜ್ಜಿ ಅಂತ ಕೂಗಾಡ್ಕೊಂಡು ಓಡಾಡ್ತಾ ಇದ್ರು. ಒಂದಿನ ಈ ತಮಾಷೆ ಅನ್ನೋದು ಒಂದು ದೊಡ್ಡ ವಿಷಯನೇ ಆಗೋಯ್ತು. ಮೂರು ಜನ ಜಾನಕಿ ಅಜ್ಜಿ ಮನೆಗೆ ರಾತ್ರಿ ಹೋಗಿ ಅಲ್ಲಿ ನುಗ್ಗಿ ಅವರ ಹಳೆ ಪಾತ್ರೆ ಮತ್ತೆ ಚೀಲಗಳನ್ನ ಕದ್ದು ಅವ್ರ ಮನೆ ಹಿಂದೆ ಬಚ್ಚಿಟ್ಟು ಓಡ್ ಬಂದ್ಬಿಟ್ರು. ಅಜ್ಜಿ ಬೆಳಗ್ಗೆ ಎದ್ದು ನೋಡಿದ್ರೆ ಅವ್ರ ಹತ್ರ ಇದ್ದ ಏಕೈಕ ಆಸ್ತಿ ಅದು ಅದೇ ಕಾಣಿಯಾಗಿತ್ತು. ಅವರು ಗಾಬರಿಯಿಂದ ಜೋರಾಗಿ ಅಳೋಕ್ ಶುರು ಮಾಡಿದ್ರು. ಯಾರಿಗೂ ನೋವು ಕೊಡದೆ ನಾನು ಒಬ್ಳೇ ಬದುಕ್ತಿದ್ದೆ, ನನ್ಗೆ ಯಾಕೆ ಈ ಥರ ಮಾಡಿದೆ ದೇವ್ರೇ ಅಂತ ಕಿರ್ಚ್ಕೊಂಡು ಅಳ್ತಾ ಇದ್ರು. ಪಾಪ ತುಂಬ ಬೇಜಾರಾಗಿದ್ರು. ಅದ್ ಹಳ್ಳಿ ಜನರು ಇದನ್ನ ಕೇಳಿ ಮಕ್ಕಳನ್ನ ಫಸ್ಟು ಪ್ರಶ್ನೆ ಮಾಡ್ತಾರೆ, ನೀವೇನಾದ್ರೂ ತಗೊಂಡ್ರಾ ಅಂತ. ಮಕ್ಕಳು ನಕ್ಕು ಅಲ್ಲಿಂದ ತಪ್ಪಿಸ್ಕೊಂಡ್ಬಿಡ್ತಾರೆ.
ಮೂರು ದಿನ ಆಯ್ತು, ಹಬ್ಬದ ದಿನ ಬಂತು. ಹಳ್ಳಿ ಜನರೆಲ್ಲ ಹೊಸ ಬಟ್ಟೆ ಹಾಕೊಂಡು ಉತ್ಸವಕ್ಕೆ ಅಂತ ಹೋಗೋಕೆ ರೆಡಿ ಆಗ್ತಾ ಇದ್ರು. ರಾಜು, ಗಣೇಶ್ ಮತ್ತೆ ಚಿನ್ನು ಮೂರು ಜನ ಕೂಡ ಆಟ ಆಡ್ಕೊಂಡು ಜನರ ಜೊತೆ ಹೋಗೋಕೆ ರೆಡಿ ಆದ್ರು. ಇದ್ರ ಮಧ್ಯ ಜೋರಾದ ಗದ್ದಲ ಕೇಳಿಸ್ತು. ಏನಾಯ್ತು ಅಂತ ನೋಡಿದ್ರೆ ಒಬ್ರು ಜೋರಾಗಿ ಕೂಗಿದ್ರು, ಅಯ್ಯೋ ಅಜ್ಜಿ ಬಿದ್ದು ಹೋಗ್ಬಿಟ್ಟಿದ್ದಾಳೆ ಅಂತ. ಜನರು ಓಡ್ ಹೋದ್ರು. ಜಾನಕಿ ಅಜ್ಜಿ ಮನೆ ಹೊರಗೆ ಮೂರ್ಛೆ ಬಿದ್ದ ಸ್ಥಿತಿಯಲ್ಲಿ ಇದ್ರು. ಅಜ್ಜಿ ಕಣ್ಣು ತೆಗೆದು ನಡ್ಗೋ ಧ್ವನಿಯಲ್ಲಿ, ನನ್ನ ಪಾತ್ರೆ, ನನ್ನ ಚೀಲ, ನನ್ನ ಊಟ ನನ್ಗೇನೂ ಬೇಡ, ಆದ್ರೆ ಪಾಪ ನನ್ನ ಪಕ್ಷಿಗಳಿಗೆ ಊಟ ಹಾಕ್ತಿದ್ದೆ, ಆ ಕಾಳುಗಳನ್ನು ಕದ್ಕೊಂಡು ಹೊಟ್ಟೋಗಿದ್ದಾರೆ ಅಂತ ಹೇಳ್ತಾರೆ. ಏನಾಯ್ತು ಅಂತ ನೋಡಿದ್ರೆ ಒಬ್ ಜನರೆಲ್ಲ ತಕ್ಷಣ ಅಜ್ಜಿನ ಹತ್ರದಲ್ಲಿದ್ದ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಡಾಕ್ಟರ್ ಹತ್ರ ತೋರಿಸಿದಾಗ ಡಾಕ್ಟರ್ ಅಜ್ಜಿನ ನೋಡಿ ಇವರಿಗೆ ಊಟ ಸಿಗದೆ, ಊಟ ಸಾಲದೆ ಹೀಗೆ ನರಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆ ಕ್ಷಣ ಮೂರು ಜನ ಮಕ್ಕಳಿಗೆ ಹೃದಯದೊಳಗೆ ಹಾವಿನಂತೆ ಪಶ್ಚಾತ್ತಾಪ ಕಚ್ಚುತ್ತಾ ಇತ್ತು. ಅವರು ಜೊತೆಯಾಗಿ ಅಜ್ಜಿ ಮನೆಗೆ ಓಡ್ ಹೋಗಿ ಬಚ್ಚಿಟ್ಟಿದ್ದ ಆ ವಸ್ತುಗಳನ್ನ ತಗೊಂಡ್ ಬಂದ್ರು. ಕಣ್ಣೀರಲ್ಲಿ ನಡುಗ್ತಾ ಹೆದ್ರು ಹೆದ್ರೋ ಧ್ವನಿಯಲ್ಲಿ, ಅಜ್ಜಿ ನಮ್ಮನ್ನ ಕ್ಷಮಿಸ್ಬಿಡಿ, ನಾವು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ವಿ ಅಂತ ಹೇಳ್ತಾರೆ. ಜಾನಕಿ ಅಜ್ಜಿ ನಗ್ತಾ ಹೇಳ್ತಾರೆ, ತಮಾಷೆ ಯಾರಿಗೂ ನೋವನ್ನು ಮಾಡಬಾರ್ದು ಮಕ್ಕಳೇ. ಇವತ್ತು ನೀವು ನನ್ನನ್ನು ಕಾಪಾಡಿದ್ದೀರಾ, ನನಗೆ ಇದಕ್ಕಿಂತ ದೊಡ್ಡ ಆಸ್ತಿ ಬೇರೆ ಏನೂ ಇಲ್ಲ ಅಂತ ಹೇಳ್ತಾರೆ. ಅಜ್ಜಿಯ ಮಮತೆ ಮಕ್ಕಳಿಗೋಸ್ಕರ ಮಿಡಿತಾ ಇತ್ತು. ಮಕ್ಕಳು ಅಜ್ಜಿಗೆ ಪ್ರಾಮಿಸ್ ಮಾಡ್ತಾರೆ, ಇವತ್ತಿಂದ ಯಾರಿಗೂ ನೋವು ಕೊಡೋ ಅಂತ ತಮಾಷೆಯನ್ನ ನಾವು ಮಾಡಲ್ಲ. ಅವರು ನನ್ನ ಪ್ರೀತಿಯ ಕೇಳುಗರೆ, ಈ ಕಥೆಯಲ್ಲಿ ಎಷ್ಟು ಅದ್ಭುತವಾದ ನೀತಿ ಇದೆ ಅಲ್ವಾ? ತಮಾಷೆ, ನಗು ಇರಬೇಕು, ಆದರೆ ಬೇರೆಯವ್ರನ್ನ ಅಳಿಸ್ಬಾರ್ದು. ನಗುವಿನ ಹಿಂದೆ ಯಾರಾದರೂ ನೋವು ಪಡ್ತಾ ಇದ್ರೆ ಅದು ತಪ್ಪಾಗುತ್ತೆ, ಹಾಗೆ ಅದು ದೊಡ್ಡ ಪಾಪವೂ ಕೂಡ ಆಗುತ್ತೆ. ಈ ಕತೆ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇದೇ ರೀತಿ ಬಹಳಷ್ಟು ಕತೆಗಳನ್ನು ಕೇಳೋದಕ್ಕೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಕತೆಗಳನ್ನು ಕೇಳ್ತಾ ಇರಿ, ಎಂಜಾಯ್ ಮಾಡಿ. ಧನ್ಯವಾದಗಳು.